ನನ್ನ ಪ್ರೀತ್ಯಾಗ ನನ್ನ ಪ್ರೀತ್ಯಾಗ ಏನಿತ್ತ ಅಂತ
ಕಾವೇರಿ, ಕಾವೇರಿ, ಏನ್ ಇವ್ರ ಅಮ್ಮವರು ತುಂಬಾ ಖುಷಿಯಾಗಿದ್ದೀರಲ್ಲ, ಅಂತದೇನು ವಿಷಯ?
ಏ ನಿಮಗ್ ಗೊತ್ತಿಲ್ಲೇನ್ರಿ, ಇವತ್ತು ನನ್ನ ಮೈದುನ ರವಿ ಊರಿಗೆ ಬರ್ತಾ ಇದ್ದಾನೆ. ಇಷ್ಟು ಬೇಗ ಮರ್ತ ಹೋಯ್ತಾ ನಿಮಗೆ?
ಓಹೋ, ಮೈದುನ ಬರುತ್ತಾನೆಂದು ಎಷ್ಟೊಂದು ಸಂತೋಷ ತುಂಬಿದೆ ನಿನ್ನ ಮುದ್ದಾದ ಮುಖದಲ್ಲಿ.
ಹೌದ್ರಿ, ನನ್ನ ಮೈದುನ ರವಿ ಅಂದ್ರಿ ನಮಗೆ ಮಗನ ಸಮಾನ. ಅವನಿವತ್ತು ಊರಿಗೆ ಬರ್ತಾ ಇದ್ದಾನೆ. ಏನ್ರಿ, ಇವತ್ತು ನಮಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ನಾವು ಅವನ ಮುಂದೆ ನಗು ನಗುತ್ತಾ ಇರಬೇಕು. ಆವಾಗಲೇ ಅವನು ಯಾವುದನ್ನು ಮನಸ್ಸಿಗೆ ಹಚ್ಚಿಕೊಡುತ್ತೆ ಸರಿಯಾಗಿ ಪರೀಕ್ಷೆ ಬರೆದು ಒಂದು ಒಳ್ಳೆಯ ನೌಕರಿಗೆ ಸೇರಿಕೊಳ್ಳುತ್ತಾನೆ ಅಲ್ವೇನ್ರಿ?
ಹೌದು ಕಾವೇರಿ, ಜಗತ್ತಿನಲ್ಲಿರುವ ಎಲ್ಲ ಕರುಣೆ, ಪ್ರೀತಿ, ಮಮಕಾರ ಅದು ನಿನ್ನಲ್ಲಿಯೇ ತುಂಬಿಕೊಂಡಿದೆ. ನೀನು ನನ್ನ ತಮ್ಮನಿಗೆ ಅತ್ತಿಗೆ ಎಲ್ಲ ಕಾವೇರಿ, ಹಡೆದ ತಾಯಿಯೇ ಸರಿ.
ಎಲ್ಲೋ ಅನಾಥಳಾಗಿ ಬಿದ್ದಿರುವ ನನ್ನನ್ನು ಮಡದಿ ಅಂತ ಕರೆದುಕೊಂಡು ಬಂದು ಸ್ವೀಕಾರ ಮಾಡಿದ್ದೀರ, ಇದು ನನ್ನ ಭಾಗ್ಯವೇ ಸರಿ.
ಕಾವೇರಿ, ನೀನು ಯಾವತ್ತು ಈ ಮನೆಗೆ ಕಾಲಿಟ್ಟಿಯೋ ಅಂದೇ ಅದು ಅಲ್ಲದೆ ನನ್ನ ಕೊಂಡಾಗಿನಿಂದ ಹೆಣ್ಣಿಗೆ ಕೊರತೆ ಇದ್ದ ಈ ಮನೆಯನ್ನು, ನನ್ನ ಮನಸ್ಸನ್ನು ತುಂಬಿದ ದೇವತೆ ನೀನು. ಇದು ನನಗೆ ಬಯಸದ ಬಂದ ಭಾಗ್ಯ ಕಾವೇರಿ, ನನಗೆ ಬಯಸದ ಬಂದ ಭಾಗ್ಯ.
ಸರಿ, ನೀವು ನನ್ನದೊಂದು ಮಾತನಾಡಿಸ್ಕೊಡ್ತೀರಾ?
ಕೇಳು ಕಾವೇರಿ, ಅದಾವ ಮಾತು. ನಾನು ಯಾವತ್ತಾದರೂ ನಿನ್ನ ಮಾತನ್ನು ತಿರಸ್ಕರಿಸಿದ್ದೇನೆ? ಕೇಳು, ಅದಾವ ಮಾತು.
ನೋಡಿ, ನಾವೆಷ್ಟೇ ಕಷ್ಟ ಪಡ್ತಿದ್ರು ಕೂಡ ಈ ವಿಷಯವನ್ನು ನನ್ನ ಮೈದುನ ರವಿ ಮುಂದೆ ಮಾತ್ರ ಹೇಳಬಾರ್ದು.
ಏನು ಕಾವೇರಿದು, ಏನೆಂದು ನಾನು ನಿನ್ನನ್ನು ಬಣ್ಣಿಸಲಿ, ನನಗೆ ತೋಚದಂತಾಗುತ್ತದೆ. ಆಯ್ತು ಕಾವೇರಿ, ನಾವಿಬ್ಬರು ಪಡುವ ಕಷ್ಟವನ್ನು ನನ್ನ ತಮ್ಮನಿಗೆ ಹೇಳುವುದಿಲ್ಲ ಅಂತ ಸತ್ತ ಸ್ವರ್ಗದಲ್ಲಿರುವ ನನ್ನ ತಂದೆ ತಾಯಿಗಳ ಮೇಲೆ ಆಣೆ ಮಾಡಿ ಹೇಳುತ್ತೇನೆ. ಈ ಕಷ್ಟವನ್ನು ಅವನಿಗೆ ನಾನು ಹೇಳುವುದಿಲ್ಲ, ಇದು ನಿನ್ನ ಮೇಲೆ ಆಣೆ.
ನಿಮ್ಮಂಥ ಪತಿಯನ್ನು ಪಡಿತಾ ಈ ನನ್ನ ಜನ್ಮವೇ ಸಾರ್ಥಕವಾಯಿತು. ಸರಿ, ನೀವು ದೇವಸ್ಥಾನಕ್ಕೆ ಹೋಗಿ ನಿಮ್ಮ ತಮ್ಮನಿಗೆ ಒಳ್ಳೇದಾಗ್ಲಿ ಅಂತ ಕಾಯಿ ಒಡಿಸ್ಕೊಂಡು ಬನ್ನಿ. ನೀವು ಬರೋದ್ರೊಳಗೆ ನಾನು ಒಳಗಡೆ ಹೋಗಿ ರುಚಿ ರುಚಿಯಾಗಿ ಅಡಿಗೆ ಮಾಡ್ತೀನಿ.
ಕಾವೇರಿ, ಹೋಗೋದೈತಿ. ಇವತ್ತಾದ್ರೂ ನನ್ನ ಸಲುವಾಗಿ ಒಂದು ಪ್ರೇಮ ಗೀತೆ ಏನಾದ್ರೂ ಹಾಡಬಾರ್ದೆ?
ಮತ್ತೆ ಇಷ್ಟೊತ್ತನ ಅಲ್ರಿ, ಇಲ್ಲಿ ಮಟ ಬೇರೆದವ್ರ ಸಲುವಾಗಿ ಹಾಡ್ತಿದ್ನೇನ? ನಿಮ್ ಸಲುವಾಗಿ ಹಾಡ್ತಿದ್ನ.
ಈಗೂ ನನ್ನ ಸಲುವಾಗಿ ಹಾಡ್ ಕಾವೇರಿ.
ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು, ಗುಣವಂತಿ ದೋಷವು ದೋಷವು ಇರದಾಸುವಂಸಿದರು.
ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಹೃದಯ ದೇವತೆ, ಗುಲಗಂಜಿ ದೋಷವೋ ದೋಷವೋ ಇರಿದ ಬಾಳ ಸ್ನೇಹಿಸಿ. ಸೂರ್ಯನು ಅವನಾಕೆ ಶಿಲೆಯ ಬಾಲಿಕೆ ಅವನಾಕೆ ಓದಿಕೆ.
ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು.
ಕಣ್ಣಲ್ಲಿ ಮಾತಾಡೆ ನಾಯಕಿ, ನಿಜ ಹೇಳು ನನ್ನಾಳ ಪಾಲಕಿ. ನಗುವಿನಲು ನುಡಿಸಲು ಪ್ರೀತಿ ಒಂದೇ ಕಾಣಿಕೆ.
ಅಪರಂಜಿ ಚಿನ್ನವು ಚಿನ್ನವು ನನ್ನ ಹೃದಯ ದೇವರು.
ಗುಲಗಂಜಿ ದೋಷವೋ ದೋಷವೋ ಇರಿದ ಬಾಲ ಸ್ನೇಹಿತೆ.
ಸುಖವಾದ ಸಂಸಾರ ನಮ್ಮದು, ನಮ್ಮಲ್ಲಿ ಅನುಮಾನ ಸುಳಿಯದು.
ಪ್ರತಿ ರಾತ್ರಿ ಆರಂಭ ವಿರಸಕ್ಕೆ, ವಿರಸಕ್ಕೆ ಕೊನೆಯೆಂದು ಸರಸವೇ.
ಕೋಪಕ್ಕೆ ತಾಪಕ್ಕೆ
ಬಡತನವೇ ಸುಖವೇದು, ಒಬ್ಬರ ಸಲುವಾಗಿ ಒಬ್ಬರು.
ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು.
ಗುಣಗಂಜಿ ದೋಷವೋ ದೋಷವೋ ಇರಿದಾಸುಗಳು ಸೀಲವೇ. ಲಾ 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 ಲಾ.
ಆಯ್ತು ಕಾವೇರಿ, ನಾನು ಹೋಗಿ ಬರುತ್ತೇನೆ.
ಸರಿ, ಬೇಗ ಬಂದ್ಬಿಡಿ.
ಹಾಕಬ್ಯಾಡಾನಿ ಹಕ್ಕಿಗೆ ಕಾಳ.
ಅಣ್ಣ,
ಬಾರಪ್ಪ ಮೈದುನ. ಮೈದುನ ಚೆನ್ನಾಗಿದ್ದೀನಪ್ಪ?
ನನಗೇನಾಗಿದೆ ಅತ್ತಿಗೆ? ದೇವರಂತ ಅಣ್ಣ ಅತ್ತಿಗೆರ ಆಶೀರ್ವಾದ ನನ್ನ ಮೇಲೆ ಇರುವಾಗ ನಾನು ಸದಾಕಾಲ ಚೆನ್ನಾಗೇ ಇರುತ್ತೇನೆ.
ಮೈದುನ, ಎಲ್ಲವೂ ಆ ದೇವರ ಆಶೀರ್ವಾದ. ಅವನು ಸೂತ್ರಧಾರಿ, ನಾವು ಪಾತ್ರಧಾರಿಗಳೇ ಅಷ್ಟೇ.
ಅತ್ತಿಗೆ, ಅಣ್ಣ ಎಲ್ಲೂ ಕಾಣಿಸುತ್ತಿಲ್ಲ, ಎಲ್ಲಿಗೆ ಹೋಗಿದ್ದಾರೆ?
ದೇವಸ್ಥಾನಕ್ಕೆ ಹೋಗಿದ್ದಾರಪ್ಪ, ಅಲ್ಲಿ ನೋಡು ಬಂದೇ ಬಿಟ್ರು.
ರವಿ, ಯಾವಾಗ ಬಂದ್ಯಪ್ಪ? ಚೆನ್ನಾಗಿದ್ದೀಯಾ?
ಒಂದು ಕಡೆ ಬಂದ ಕಷ್ಟಗಳನ್ನು ತನ್ನ ಒಡಲಿನಲ್ಲಿ ತುಂಬಿಕೊಂಡು ಉರುಳುತ್ತಿರುವ ದೇವತೆಯಂತ ಅತ್ತಿಗೆ, ಇನ್ನೊಂದು ಕಡೆ ತಮ್ಮನ ಓದಿಗಾಗಿ ತನ್ನ ಜೀವನವನ್ನೇ ತ್ಯಾಗ ಮಾಡಿ ಓದಿಸುತ್ತಿರುವ ಅಣ್ಣ. ಇಂಥ ದೇವರುಗಳು ಇರುವಾಗ ನನಗೆ ನನ್ನ ಚಿಂತೆ.
ಅಲ್ಲ ಪರಪ್ಪ, ಅಂಥ ಕಷ್ಟ ನಮಗೆ ಏನಾಗಿದೆ ರೀ? ನೀವಾದ್ರ ಹೇಳ್ರಿ.
ಯಾಕಪ್ಪ ತಮ್ಮ, ನಮಗೇನಾಗಿದೆಯೋ? ಇಲ್ಲೋಡು, ಗುಂಡ್ಕಲ್ ತರ ಗಟ್ಟಿಯಾಗಿ ಇದ್ದೀವಲ್ಲ.
ಗೊತ್ತಣ್ಣ, ನನಗೆ ಚೆನ್ನಾಗಿ ಗೊತ್ತು. ದಾರಿಯಲ್ಲಿ ಪ್ರವೀಣ ಸಿಕ್ಕಿದ್ದ, ಇದ್ದ ವಿಷಯವನ್ನೆಲ್ಲ ಹೇಳಿದ. ನಾನು ಅಲ್ಲಿ ಓದುವುದರಿಂದ ಇಲ್ಲಿ ನಿಮಗೆ ಎಷ್ಟು ತೊಂದರೆ. ಅಯ್ಯೋ ವಿಧಿಯೇ, ದೇವರಂತ ಅಣ್ಣ ಅತ್ತಿಯರಿಗೆ ನಾನು ಇಷ್ಟೊಂದು ತ್ರಾಸು ಕೊಡುತ್ತಿದ್ದೇನೆ. ಅಣ್ಣ, ನನಗೆ ಓದು ಬೇಡ, ನಾನು ಪ್ರವೀಣ ಜೊತೆ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತೇನೆ.
ರವಿ, ಮುಚ್ಚು ಬಾಯಿ. ನೀನೊಬ್ಬ ಪೊಲೀಸ್ ಅಧಿಕಾರಿಯಾಗಿ ಈ ನಾಡಿನೊಂದಿಗೆ ಈ ಮಣ್ಣಿನ ಮಕ್ಕಳನ್ನು ರಕ್ಷಿಸಬೇಕು. ಅದಕ್ಕೆ ನನ್ನ ಪ್ರಾಣವನ್ನಾದರೂ ಕೊಡುತ್ತೇನಪ್ಪ, ನನ್ನ ಪ್ರಾಣವನ್ನಾದರೂ ಕೊಡುತ್ತೇನೆ.
ಹೌದಪ್ಪ ರವಿ, ನಿಮ್ಮಣ್ಣನವರು ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ. ಅದನ್ನ ಪೂರೈಸುವುದು ನಿನ್ನ ಕರ್ತವ್ಯ.
ನಿಮ್ಮ ಸಂಕಟವನ್ನು ನೋಡಲಾರದೆ ಈ ಮಾತನ್ನಾಡಿದೆ. ನನ್ನನ್ನು ಕ್ಷಮಿಸಿ ಬಿಡಣ್ಣ, ನನ್ನನ್ನು ಕ್ಷಮಿಸಿ.
ಇರ್ಲಿ ಬಿಡಪ್ಪ, ಕೋಪದಲ್ಲಿ ನಿನಗೆ ಒಂದೆರಡು ಮಾತು ಬೇದೆನೆಂದು ತಪ್ಪು ತಿಳ್ಕೊಳ್ಳದೆ ನೀನೊಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ಈ ಮಣ್ಣಿನ ಮಕ್ಕಳನ್ನು ರಕ್ಷಿಸಬೇಕು. ಅದೇ ನಮಗೆ ಸಂತೋಷವಪ್ಪ, ಅದೇ ನಮಗೆ ಸಂತೋಷ.
ಹೌದಪ್ಪ, ನಿಮ್ಮ ಅಣ್ಣನವರ ಮನಸ್ಸನ್ನು ಸಂತೋಷಗೊಳಿಸಬೇಕಾದ್ರೆ ನೀನೊಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ದುಷ್ಟರ ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಣೆ ಮಾಡಬೇಕು. ರೈತರ ಕಣ್ಣಲ್ಲಿ ಮಣ್ಣೆರಚಿ ಬದುಕುತ್ತಿರುವ ಆ ಬಂಡ ಶ್ರೀಮಂತರ ಪಾಲಿಗೆ ನೀನು ಪುಂಡ ಹುಲಿಯಾಗಿ ಬಾಳಬೇಕು. ಆವಾಗಲೇ ನಮಗೆ ಸಮಾಧಾನವಾಗುತ್ತೆ ಮೈದುನ. ನಮ್ಮ ಮಾತನ್ನು ನಡೆಸಿಕೊಡು ಅಂತ ನಾನು ನಿನಗೆ ಕೈ ಮುಗಿದು ಬೇಡಿಕೊಡುವೆ ಮೈದುನ.
ಅತ್ತಿಗೆ, ಎಲ್ಲಿ ಮಕ್ಕಳಾದರೆ ನಮ್ಮ ಮೇಲಿನ ಪ್ರೀತಿ ಕಡಿಮೆಯಾಗುತ್ತದೆ ಎಂದು ಆ ಭಾಗ್ಯವಿಂದ ದೂರವಿರುವ ನೀವು ನನ್ನ ಅತ್ತಿಗೆ ಎಲ್ಲ ನನ್ನ ಹೆತ್ತ ತಾಯಿ. ನೀವು ಹೇಳಿದಂತೆಯೇ ನಡೆದುಕೊಂಡಿರುತ್ತೇನೆ.
ಈ ಮಾತು ನಿಮ್ಮಿಬ್ಬರ ಪಾದ ಸಾಕ್ಷಿಯಾಗಿಯೂ ಸತ್ಯ.
ಹೌದಪ್ಪ ರವಿ, ಆ ಸೌಕಾರ ಸತ್ಯಜೀತನು ಬಡವರ ಮೇಲೆ ಮಾಡುವ ಅನ್ಯಾಯವನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ನೀನು ಅಂತವರಿಗೆ ತಕ್ಕ ಪಾಠ ಕಲಿಸಬೇಕು ರವಿ, ತಕ್ಕ ಪಾಠವನ್ನು ಕಲಿಸಬೇಕು.
ಹೌದಣ್ಣ, ಶ್ರೀಮಂತ ಪುಂಡನಿಗೆ ಮಿಂಡನಾನಾಗಿ, ಸತ್ಯಜೀತನಂತ ಕಾಳಿಂಗ ಸರ್ಪಗಳಿಗೆ ಹಾವಾಡಿಗ ನಾನಾಗಿ ಅವರನ್ನು ಸೆದೆ ಬಡಿದು ಈ ಮಣ್ಣಿನ ಮಕ್ಕಳಿಗೆ ರಕ್ಷಣೆ ಕೊಟ್ಟು ನಿಮ್ಮ ಆಸೆಯನ್ನು ನೆರವೇರಿಸುತ್ತೇನೆ.
ಹಲೋ,
ಸರಿ ಆಯ್ತಪ್ಪ, ತುಂಬಾ ಹೊತ್ತಾಯ್ತು, ನಡಿ ಊಟ ಮಾಡುವಂತೆ ನಡಿ.
ರವಿ, ರವಿ.
ಬಾ ಪ್ರವೀಣ, ಸರಿಯಾದ ಸಮಯಕ್ಕೆ ಬಂದೆ, ಬಾ ಊಟ ಮಾಡೋಣ.
ರವಿ, ಬೆಂಗಳೂರಿಗೆ ಹೋಗಿ ಪರೀಕ್ಷೆ ಬರೆದು ಚೆನ್ನಾಗಿ ಓದಿಕೊಂಡು ಬಾ. ತಗೋ ಈ ಐದು ಸಾವಿರ ರೂಪಾಯಿ.
ನಿನ್ನಂತ ಗೆಳೆಯನನ್ನು ಪಡೆಯಲು ನಾನು ಪುಣ್ಯ ಮಾಡಿದ್ದೇನೆ ಪ್ರವೀಣ. ನನ್ನಂತ ಬಡವನ ಸ್ನೇಹ ಬೆಳೆಸಿ ನಮ್ಮ ಕಷ್ಟದಲ್ಲಿ ನೀನು ನೀನು ಸಮಪಾಲು ತೆಗೆದುಕೊಳ್ಳುತ್ತಿರುವೆ ಅಂದ ಮೇಲೆ ನೀನು ನನ್ನ ಗೆಳೆಯನಲ್ಲ, ನನ್ನ ಪಾಲಿನ ದೇವರು.
ರವಿ, ಹೆತ್ತ ಮಕ್ಕಳನ್ನೇ ಸರಿಯಾಗಿ ನೋಡಿಕೊಳ್ಳದ ಈ ತಾಯಂದಿರಿರುವ ಈ ಜಗತ್ತಿನಲ್ಲಿ ಮನೆಯ ಮಕ್ಕಳಂತೆ ನೋಡಿಕೊಳ್ಳುತ್ತಿರುವ ಅತ್ತಿಗೆ, ಹುಟ್ಟುತ್ತ ಅಣ್ಣ ತಮ್ಮಂದಿರು ಬೆಳೆಯುತ್ತ ದಾಯಾದಿಗಳು ಎಂಬ ಗಾದೆಯನ್ನು ಹಿಂದೆ ನೂಕಿ ಮನೆಯ ಮಗನಂತೆ ನನ್ನ ಈ ಅನಾಥನನ್ನು ನೋಡಿಕೊಳ್ಳುತ್ತಿರುವ ಅಣ್ಣ, ಇವರು ನನ್ನ ದೇವರು ಅಣ್ಣ, ಇವರು ನನ್ನ ದೇವರು ರವಿ.
ನಿನ್ನಿಂದ ತುಂಬಾ ಉಪಕಾರವಾಯಿತು ಪ್ರವೀಣ. ಈ ನಿಮ್ಮಿಬ್ಬರ ಸ್ನೇಹವು ಆ ಕೃಷ್ಣ ಕುಚೇಲರಂತೆ ಸದಾಕಾಲ ಹೀಗೆ ಇರಲಪ್ಪ, ಹೀಗೆ ಇರಬೇಕು. ಅದೇ ನಿಮ್ಮ ಅಣ್ಣನ ಆಸೆ.
ಇದಾವ ದೊಡ್ಡ ಉಪಕಾರ ಅಣ್ಣ. ನಾಳೆ ನಮ್ಮ ರವಿಯು ದೊಡ್ಡ ಪೊಲೀಸ್ ಅಧಿಕಾರಿ ಆದ ಮೇಲೆ ನನಗೂ ಸಹಾಯ ಮಾಡುತ್ತಾನೆ ಬಿಡಣ್ಣ.
ನಾವಿಬ್ಬರು ಸೇರಿ ಅಣ್ಣನ ಮಾತನ್ನು ನಡೆಸಿಕೊಡೋಣ. ನಮ್ಮಿಬ್ಬರಿಗೆ ಕಷ್ಟ ಅಂತ ಬಂದರೆ ಒಟ್ಟಿಗೆ ಸೇರಿ ಬಗೆಹರಿಸಿಕೊಳ್ಳೋಣ. ನಮ್ಮಿಬ್ಬರ ಸ್ನೇಹದ ಕಡಲು ಎಂದಿಗೂ ಅಳಿಯದಂತೆ ನೋಡಿಕೊಳ್ಳೋಣ.
ಹೌದು, ನಿಮ್ಮಿಬ್ಬರ ಸ್ನೇಹದ ಧ್ವನಿ ಯಾವಾಗಲೂ ಹೇಗೆ ಸಾಗಬೇಕು. ನಿಮ್ಮಿಬ್ಬರ ಸ್ನೇಹ ಮಾದರಿಯಾಗಿ ಚಿರಕಾಲ ಹೀಗೆ ಉಳಿಯಬೇಕು.
ಅಣ್ಣ, ಜಮೀನಿನ ವಿಚಾರ ಏನಾಯ್ತಣ್ಣ?
ಏನಿಲ್ಲಪ್ಪ, ಆ ಸೌಕಾರ ಸತ್ಯಜಿತನು ನನ್ನನ್ನು ಮನೆಗೆ ಕರೆಸಿ ನಮ್ಮ ಭೂಮಿಯನ್ನು ಬಿಟ್ಟು ಕೊಡುವುದಾಗಿ ಕೇಳಿದ. ನಾನು ನನ್ನ ತಮ್ಮಂದಿರನ್ನು ವಿಚಾರ ಮಾಡಿ ನಿಮಗೆ ಬಂದು ಹೇಳ್ತೀನಂತ ಹೇಳಿನ್ರಪ್ಪ.
ನಿಮಗೇನಾದರೂ ಅಲ್ಲದ ಮಾತುಗಳನ್ನು ಆಡಿದನೆ ಆ ಶ್ರೀಮಂತ.
ಹಾಗೇನಿಲ್ಲಪ್ಪ, ಎಷ್ಟೇ ಆದರೂ ಅವನು ಈ ಊರಿನ ಆಗರ್ಭ ಶ್ರೀಮಂತ. ಒಂದು ಮಾತನಾಡಿರ್ತಾರೆ, ಅದನ್ನೆಲ್ಲ ನಾವು ಮನಸ್ಸಿಗೆ ಹಚ್ಕೊಳ್ಬಾರ್ದಪ್ಪ.
ನೋಡಪ್ಪ, ಈ ವಿಷಯವನ್ನು ನಿನ್ ಮುಂದೆ ಹೇಳಬಾರ್ದು ಅಂತ ನಿಮ್ಮ ಅಣ್ಣನವ್ರ ಕಡೆಯಿಂದ ನಾನೇ ಪ್ರಮಾಣ ಮಾಡಿಸಿಕೊಂಡಿದ್ದೆ.
ಅತ್ತಿಗೆ, ಈ ವಿಷಯ ರವಿಗೆ ಗೊತ್ತಾಗಲೇಬೇಕಿತ್ತು. ಇದು ಅವನ ಮುಂದಿನ ಸಾಧನೆಗೆ ಊರುಗೋಲು ಅತ್ತಿಗೆ, ಊರುಗೋಲು.
ಹೌದು ಪ್ರವೀಣ, ನನ್ ನನ್ನ ಅಣ್ಣನಿಗೆ ತೊಂದರೆ ಕೊಟ್ಟವರಿಗೆ ಶಿಕ್ಷೆ ಕೊಟ್ಟು ಅವರನ್ನು ಸದೆ ಬಡಿಯಲು ನಾನು ಪೊಲೀಸ್ ಅಧಿಕಾರಿಯಾಗಿ ಬಂದೇ ಬರುತ್ತೇನೆ.
ನೋಡಪ್ಪ, ಆ ಸತ್ಯಜಿತ ಹಾಕಿರುವ ಆ ಚಕ್ರ ವ್ಯೂಹವನ್ನು ನೀನು ಅಭಿಮನ್ಯು ಆಗಿ ಭೇದಿಸಿದಾಗಲೇ ಈ ಊರಿನ ಮಣ್ಣಿನ ಮಕ್ಕಳಿಗೆ ಮುಕ್ತಿ ಸಿಗುವುದು ಮೈದುನ.
ರವಿ, ನೀನೇನು ಇದನ್ನು ತಲೆಗೆ ಹಚ್ಕೊಳ್ಬೇಡ. ಬೆಂಗಳೂರಿಗೆ ಹೋಗಿ ಪರೀಕ್ಷೆಯನ್ನು ಚೆನ್ನಾಗಿ ಮಾಡು. ಆ ಸತ್ಯಜೀತನನ್ನು ಅವರಪ್ಪ ಬಂದರೂ ಕೂಡ ಈ ಭೂಮಿಯನ್ನು ಒಂದು ತುಂಡು ಕೂಡ ಬಿಟ್ಟು ಕೊಡುವುದಿಲ್ಲ. ಇದು ಆ ರುದ್ರ ಮುನೀಶ್ವರನ ಮೇಲಾನೆ.
ಆಯ್ತು ಪ್ರವೀಣ, ನಾನು ಹೋಗಿ ಬರ್ತೇನೆ. ನಾನು ಹೋಗಿ ಬರುವವರೆಗೂ ಅಣ್ಣ ಅತ್ತಿಗೆರೆಯನ್ನು ಚೆನ್ನಾಗಿ ನೋಡಿಕೋ. ಅಣ್ಣ ಅತ್ತಿಗೆ ನನಗೆ ಆಶೀರ್ವಾದ ಮಾಡಿ, ನಾನು ಹೋಗಿ ಬರ್ತೇನೆ.
ಎದ್ದೇಳಪ್ಪ ಎದ್ದೇಳು. ಆ ರುದ್ರಸ್ವಾಮಿ ಅಜ್ಜನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿ. ಅದು ಅಲ್ಲದೆ ನಮ್ಮ ಸಂಸಾರ ಯಾವಾಗೂ ಇದೇ ತರ ಖುಷಿ ಖುಷಿಯಿಂದ ಇರ್ಲಪ್ಪ. ಆ ರುದ್ರಸ್ವಾಮಿ ಅಜ್ಜನ ಹತ್ತಿರ ಬೇಡಿಕೊಳ್ಳುತ್ತೇನೆ.
ಮೈದಾ, ಹಾಗೆ ಹೋಗ್ಬೇಡಪ್ಪ, ಊಟ ಮಾಡ್ಕೊಂಡು ಹೋಗೋ.
ಆಯ್ತು ಆಯ್ತು, ನಡೀರಿ ಅತ್ತಿಗೆ.
ಅಲ್ಲಪ್ಪ, ಎಲ್ಲರೂ ಸೇರಿದೆವು ಒಂದ ಗೀತೆಯನ್ನಾದ್ರೂ ಹಾಡೋಣ ಬನ್ನಿ.
ಜೀನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮಳೆಯಂತೆ, ಮನಗಳು ಸೇರಿದರೆ ತುಂಬಿದ ಮಳೆಯಂತೆ, ತುಂಬಿದ ಮಳೆಯೊಳಗೆ ನಮ್ಮ ಪ್ರೀತಿಯ ಸುರಿಯಂತೆ.
ಗೂಡು ನಾವೆಲ್ಲ ಬೇರೆಯಾದರೂ ಏನಿಲ್ಲ, ಗೂಡು ನಾವೆಲ್ಲ ಬೇರೆಯಾದರೂ ಏನಿಲ್ಲ.
ಕಾಲದ ನೋವು ಕಾಲಡೆ ಇದ್ದರು ಬುದ್ಧನ ಮನಸ್ಸು ನಮ್ಮ. ನಮ್ಮ ಅಣ್ಣನ ಕೈ ತುತ್ತು, ನಮ್ಮ ಅಣ್ಣನ ತುತ್ತು, ನಮ್ಮ ಮಕ್ಕಳ ಮನಸ್ಸು ಅದು ಅಣ್ಣನಿಗೆ ಗೊತ್ತು. ರಕ್ತ ಕಾವಲಲ್ಲಿ ಕಣ್ಗಳಿಗೆ ಬೆಳಕು, ಅಣ್ಣನ ಈ ಕಾವಲಲ್ಲಿ ಮನಗದ ಸುಖ ಬದುಕು. ಅಣ್ಣ ನಮ್ಮ ಅಣ್ಣ ನಿವನು ನಮ್ಮ ದೇವರು, ಕೋಟಿ ಜನ ಬಳ್ದರು ಕೋಟಿ ಯೋಗನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ, ದೇವರೇ ಬಂದರು ನಾಚಲೇಬೇಕು ಸ್ವರ್ಗವೇ ನಮ್ಮೇ ಸಂಸಾರ. ಜೇನಿನ ಗೂಡು ನಾವೆಲ್ಲ ಏನೇ ಏನಿಲ್ಲ, ಜೇನಿನ ಗೂಡು ನಾವೆಲ್ಲ ಏನೇ ಏನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯೊಳಗೆ ನಮ್ಮ ಪ್ರೀತಿ ಸರವಂತೆ. ಲಾಲ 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 ಲಾಲ.
ಸರಿ, ನಡೆ, ಊಟ ಮಾಡೋಣ.
ನಡಿ, ಊಟ ಕೊಡುವಂತೆ ಎಲ್ಲರಿಗೂ.
ಹಾ ಸರಿ.
ಹಾಕಬ್ಯಾಡಾಣಿ ಹಕ್ಕಿಗೆ ಕಾಲ, ಹಾಕಬ್ಯಾಡಾಣಿ ಹಕ್ಕಿಗೆ ಕಾಲ, ನಂಬಿವಾಗ.